ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ಇಡದಲ್ಲಿ ಎನ್ ಟಿ ಯು ಜಿ ಸಿ ನೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಹಾಗೆ ಕರ್ನಾಟಕ ಸೆಟ್ ಟೂ ತಂಡ್ ಟ್ವೆಂಟಿ ಫೈವ್ ಸೊ ಈ ಎರಡು ಎಕ್ಸಾಮಿನೇಷನ್ ಸಲುವಾಗಿ ಪೇಪರ್ ಒನ್ ರಿಲೇಟೆಡ್ ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿ ಸೊ ಈ ಒಂದು ಯೂನಿಟ್ನ ಮೇಲೆ ಐವತ್ತು ಎಂ ಸಿ ಕ್ಯೂ ಡಿಸ್ಕಶನ್ ಮಾಡ್ತಾ ಇದೀವಿ ಏಕೆಂದ್ರೆ ಈ ಒಂದು ಯೂನಿಟ್ನಿಂದ ಐದು ಎಂ ಸಿ ಕ್ಯು ಗಳು ಬಂದೇ ಬರ್ತವೆ ಹತ್ತು ಅಂಕಗಳ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ ಸೊ ನಿಮ್ಗೆಲ್ಲ ಹಾಗೆ ಎನ್ ಟಿ ಯು ಜಿ ಸಿ ನೆಟ್ ಆಗಿರ್ಬೋದು ಕೆ ಸೆಟ್ ಆಗಿರ್ಬೋದು ಎರಡರಲ್ಲೂ ಕೂಡ ಪೇಪರ್ ಒನ್ ಕಾಮನ್ ಇರುತ್ತೆ ಸಿಲೆಬಸ್ ಎಲ್ಲ ಕಾಮನ್ ಇದೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಕೂಡ ಸೇಮ್ ಇದೆ ಸೊ ಹೀಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಎನ್ ಟಿ ಯು ಜಿ ನೆಟ್ ಅಥವಾ ಕೆ ಸೆಟ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಸೊ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಸೊ ಅದೇ ರೀತಿ ಈ ಒಂದು ಎನ್ ಟಿ ಯು ಜಿ ನೆಟ್ ಹಾಗೂ ಕೆ ಸೆಟ್ ಪ್ರಿಪ್ರೇಷನ್ಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ವತಿಯಿಂದ ನಾವು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ ಕುರಿತು ಪೇಪರ್ ಒನ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥೇರಿ ಲೆಕ್ಚರ್ಸನ್ನು ನೀಡಲಾಗುತ್ತೆ ಕಂಪ್ಲೀಟ್ ಎಮ್ ಸಿ ಲೆಕ್ಚರ್ಸ್ ಗಳನ್ನ ನೀಡಲಾಗುತ್ತೆ ಐವತ್ತು ಟೆಸ್ಟ್ ಗಳನ್ನ ನೀಡ್ತಾ ಇದೀವಿ ಕಾಂಪಿನ್ಸಿವ್ ನೋಟ್ಸ್ ಕೂಡ ಕೊಡ್ತಾ ಇದೀವಿ ಜೊತೆಗೆ ಫೈವ್ ತೌಸಂಡ್ ಪ್ಲಸ್ ಎಮ್ ಸಿ ಕ್ಯೂ ಪಿ ಡಿ ಎಫ್ ಅನ್ನ ಇದ್ದೀವಿ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲಿಷ್ ಹಿಂದಿ ಕನ್ನಡ ಮೂರು ಲ್ಯಾಂಗ್ವೇಜ್ ನಲ್ಲಿ ಸಿಗ್ತಾ ಇದೆ ಸೊ ಈ ಒಂದು ಕೋರ್ಸ್ ಅನ್ನ ನಾವು ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹೊಸ ಬ್ಯಾಚನ್ನು ಕೂಡ ಆರಂಭ ಮಾಡ್ತಾ ಇದೀವಿ ಸೊ ಈ ಒಂದು ಕೋರ್ಸ್ ನ ಆಕ್ಚುಯಲ್ ಫೀಸ್ ತ್ರೀ ತೌಸಂಡ್ ರುಪೀಸ್ ಬಟ್ ಸ್ಪೆಷಲ್ ಪ್ರೈಸ್ ನಲ್ಲಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಒಂದು ಕೋರ್ಸ್ ನಿಮಗೆ ಕೊಡ್ತಾ ಇದೀವಿ ನೀವು ಯು ಜಿ ನೆಟ್ ಕೋರ್ಸ್ಗೆ ಜಾಯಿನ್ ಆದ್ರೆ ಕೆ ಸೆಟ್ ಕೋರ್ಸ್ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆದರೆ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ ಸೊ ಇದರಿಂದ ಕೆ ಸೆಟ್ ಅನ್ನು ಕ್ವಾಲಿಫೈ ಆಗಿಯೇ ಆಗ್ತೀರಾ ಸೊ ಹಾಗಾಗಿ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಬೇಕಂದ್ರೆ ಇಲ್ಲಿ ನೀವು ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಸ್ಟೋರ್ನಲ್ಲಿ ನೀವು ಯು ಜಿ ಸಿ ನೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದರೆ ಯು ಜಿ ಸಿ ನೆಟ್ ಪೇಪರ್ ಒನ್ ಮಟೀರಿಯಲ್ ನಿಮಗೆ ಇಂಗ್ಲೀಷ್ ಮತ್ತು ಹಿಂದಿ ಲ್ಯಾಂಗ್ವೇಜ್ ದೊರೀತಾ ಇದೆ ನೀವು ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಮಟೀರಿಯಲ್ ಇಂಗ್ಲಿಷ್ ಮತ್ತೆ ಕನ್ನಡದಲ್ಲಿ ನಿಮಗೆ ದೊರೀತಾ ಇದೆ ಕೆಲವು ಮಟೀರಿಯಲ್ ಫ್ರೀ ಆಗಿ ಜಾಯಿನ್ ಆಗಬಹುದು ಯು ಮತ್ತೆ ಕೆಸೆಟ್ ಪೇಪರ್ ಟೂ ಗಾಗಿ ನೋಟ್ಸ್ ಅಂಡ್ ಎಂ ಸಿ ಕ್ಯೂ ಸೆಟ್ ಅನ್ನು ಕೂಡ ಕೊಡ್ತಾ ಇದೀವಿ ಎಲ್ಲಾ ವಿಷಯಗಳ ಮೇಲೆ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಸೊ ಜಾಯಿನ್ ಆಗಲು ನಂಬರ್ಸ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡಿ ನೀವು ಜಾಯಿನ್ ಆಗ್ಬಹುದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ ನಲ್ಲಿ ನಿಮ್ಮ ಸಬ್ಜೆಕ್ಟ್ ಅನ್ನು ಸರ್ಚ್ ಮಾಡಿ ನೀವು ಜಾಯಿನ್ ಆಗ್ಬಹುದು ಅದೇ ರೀತಿ ಹೆಚ್ಚಿನ ಮಾಹಿತಿ ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಮಾಡಿದೀವಿ ಜಾಯ್ನ್ ಆಗಬಹುದು ಸೊ ಅದೇ ರೀತಿ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಬ್ಯಾಚನ್ನು ಜಾಯ್ನ್ ಆದ್ರೆ ಹೆಚ್ಚಿನ ಉಪಯೋಗವನ್ನು ಇದರಿಂದ ನೀವು ಪಡೆದುಕೊಳ್ತಾ ಇದ್ದೀರಾ ಸೊ ಹಾಗಾದ್ರೆ ನಾವು ಇವಾಗ ಮೆಮ್ಸಿಕ್ ಹೋಗೋಣ ವಿಚ್ ಆಫ್ ದ ಫಾಲೋವಿಂಗ್ ಟರ್ಮ್ಸ್ ಇಸ್ ದ ಮೋಸ್ಟ್ ಕ್ಲೋಸ್ಲಿ ರಿಲೇಟೆಡ್ ಟು ಮೇನ್ ಮೆಮೊರಿ ಈ ಕೆಳಗಿನಗಳಲ್ಲಿ ಯಾವ ಒಂದು ಪದ ಹೆಚ್ಚು ಮುಖ್ಯ ಸ್ಮರಣೆ ಅಂದ್ರೆ ಪ್ರೈಮರಿ ಮೆಮೊರಿಗೆ ಸಂಬಂಧಪಟ್ಟಿದೆ ಅಂತ ಆಪ್ಷನ್ ಎ ನಾನ್ ವೊಲಟೈಲ್ ಆಪ್ಷನ್ ಬಿ ಪರ್ಮನೆಂಟ್ ఆప్షన్ సి కంట్రోల్ యూనిట్ ఆప్షన్ డి టెంపరీ కరెక్ట్ ఆన్సర్ పార్ దిస్ క్వశ్చన్ ఇస్ ఆప్షన్ డి టెంపర సో ఈ ప్రైమరి మెమొరివల తాత్కాలిక వచ్చే ఇట్ ఈస్ టెంపరరి ఆప్షన్ డిస్ కరెక్ట్ సో ప్రైమీ మెమొరి ఇట్ ఈస్ ఆల్సో నోన్ ఎస్ ది రమ్స్ మెమొరి ఇట్ ఈస్ యూస్ ఫార్ ద వర్కింగ్ మెమొరి ఆఫ్ ఎ కంప్యూటర్ ఇట్ స్టోర్స్ ఇన్పుట్ డేటా ఇంటర్మీడియట్ రిజల్ట్స్ ప్రోగ్రామ్స్ అండ్ అదర్ ఇన్ఫార్మేషన్ టెంపరర్లీ ಸೊ ಈ ಒಂದು ರಾಮ್ ಏನಿದೆ ಇದು ಮಾಹಿತಿಯನ್ನ ತಾತ್ಕಾಲಿಕ ಸಮಯದವರೆಗೆ ಮಾತ್ರ ಸೇವ್ ಮಾಡ್ತಾ ಇದೆ ಸೊ ಇದು ಒಂದು ಪ್ರೈಮರಿ ಮೆಮೊರಿ ಆಗಿದೆ ಕ್ವೆಶನ್ ನಂಬರ್ ಟೂ ಹೂ ಡಿಸೈನ್ ದ ಫಸ್ಟ್ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಎನಿಯಾಕ್ ಸೊ ಈ ಎನಿಯಾಕ್ ಎಂಬ ಮೊದಲ ಕಂಪ್ಯೂಟರ್ ಅನ್ನು ವಿನ್ಯಾಸಗೊಳಿಸಿದವರು ಯಾರು ಆಪ್ಷನ್ ಎ ವ್ಯಾನ್ ನ್ಯೂಮನ್ ಆಪ್ಷನ್ ಬಿ ಜೋಸೆಫ್ ಜಾಕ್ವಾರ್ಡ್ ಆಪ್ಷನ್ ಸಿ ಜೆ ಪ್ರೆಸ್ಪರ್ ಎಕರ್ಟ್ ಅಂಡ್ ಜೆ ಡಬ್ಲ್ಯೂ ಮೌಚ್ಲಿ

క్వశ్చన్ నంబర్ త్రీ ఇన్ అనలాస్ ఫస్ట్ కన్వర్టెడ్ టుజిటల్ ఫార్షన్ బి ఇన్ కన్వర్టెడ్ టుజిటల్ ఫార్మ్ ఆప్షన్ సిట్ పుట్ ఈ డీస్ప్లైడ్ ఇన్ డిజిటల్ ఫార్మ్ సో ఆప్షన్ డి ఆల్ ఆఫ్ దిబో సో ఇ సరియ్బు ఆప్షన్ డి ఇన్ అనలాక్ కంప్యూటర్ సో అనలాక్ కంప్యూటర్త ఇన్పుట్ అవ్వండి డిజిటల్ రూపకే పరివర్తలు సాధ్యవల్ ಸೊ ವಿನ್ವರ್ಟ್ ಇನ್ಪುಟ್ ಇನ್ ಟು ಡಿಜಿಟಲ್ ಫಾರ್ ಮಿನ್ ಅನೌ ಕಂಪ್ಯೂಟರ್ ಕ್ವೆಶನ್ ನಂಬರ್ ಮೈಕ್ರೋ ಪ್ರೊಸೆಸರ್ಸ್ವಿಚಿಂಗ್ ಡಿವೈಸಸ್ ಆರ್ ಫಾರ್ ವಿಚ್ ಜನರೇಷನ್ ಕಂಪ್ಯೂಟರ್ ಸೊ ಸ್ವಿಚ್ಚಿಂಗ್ ಸಾಧನಗಳಾಗಿ ಮೈಕ್ರೋ ಪ್ರೊಸೆಸರು ಯಾವ ಪೀಳಿಗೆಯ ಕಂಪ್ಯೂಟರ್ ಗಳಾಗಿವೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಫೋರ್ತ್ ಜನರೇಷನ್ ನಾಲ್ಕನೇ ತಲೆಮಾರು ಸೊ ಮೈಕ್ರೋ ಪ್ರೊಸೆಸರ್ಸ್ ಆರ್ ಯೂಸ್ ಇನ್ ದ ಕಂಪ್ಯೂಟರ್ ಜನ್ರೇಷನ್ ಕಂಪ್ಯೂಟರ್ personal computers were possible due to the microprocessors and the first microprocessor was called intel 4004 it was developed by american intel intel corporation in the year 1971 question number 5 alu of a computer arithmetic logical unit of a computer normally contains a number of high speed storage elements it is called so computer na alu samanyavagi halwaru echina option a semiconductor memory option b register option c hard disk option d magnetic disk yes here the right answer for this question is option b register so alu of a computer normally contains a number of high speed storage elements called registers so, CPU register it is one of the small set of data holding places that are part of the computer processor. So, there are various types of registers are there like uh, accumulator, data register, address register, program counter, memory data registers, etc. Question number 6, EBCDIC can code up to how many different characters? So, even though EBCDIC anything, how many characters yes code be the right answer is option a 256 so EBCDIC. Uh, EBC so uh, it can code up to 256 characters it stands for extended binary coded decimal interchange code it is a binary code for alphabetic and numerical characters that ibm developed for its larger operating systems question number 7 in comparison to secondary uh, secondary storage

इट इजेर डिस्ट्र क्वेश्चन नंबर विच ऑफ दूसरी मेमोरी द्वितीय मेमोरिया प्रवेश मार्ग यहाँ सो ऑप्शन मेमोरी आप्शन मेथड्रांसफर मेथडन डी मेथडर ए रैंडमी सो रैंडमी मेमोरी ప్రోగ్రామ్ ప్రోగ్రామ్స్ డే అంట మషిన్ బోత్ ఇన్ టర్మ్స్ ద అమౌంట్ ఆఫ్ డేటా ఇట్ క్యాన్ హోల్డ్ దేర్ ఆర్యామ్ స్టెటిక్ స్టేట్మెంట్స్ ఈ కళగిన so option a virus improves the speed of processing information through the computer option b the internet does not allow a virus to spread option c virus is a part of software option d virus is an operating system so virus so option c the internet does not allow a virus to spread virus internet a computer virus it is a type of computer program और हार्डवेर कंप्यूटर जारे अथवा हार्डवेर नोषव दोष बग अभी पर्याय कंप्यूटर न भाषे द रईट आज ऑप्शन डी ग्ली

অপশন বি ডেটাবেস অপশন সি স্প্রেডশিট অপশন ডি অল অফ দা বভ দ্য রাইট আনসার ইজ অপশন সি স্প্রেডশিট কোয়েশ্চন নাম্বার 13 হুইচ অফ দা ফলোইং ইজ ইউজড অনলি ফর ডেটা এন্ট্রি স্টোরেজ এন্ড নেভার ফর প্রসেসিং সো ইয়াদানা কেবলা ডেটা নামুদু ಮತ್ತು ಸಂಗ್ರಹನಿಕಾಗಿ ಬಳಸುತ್ತೇವೆ ಆದರೆ ಪ್ರಕ್ರಿಯೆಗಾಗಿ ಬಳಸುವುದಿಲ್ಲ অপশন এ মাউস অপশন বি ডัม টার্মিনাল দ্য রাইট আনসার ইজ অপশন বি ডัม টার্মিনাল क्वेश्चन नंबर फोर्टीन अंप्यूटर सो यारूटर हईब्रीड कंप्यूटर अबिटल मत अनाल कंप्यूटर मरव है रिसमल अनालॉक् कंप्यूटर हईब्रीड कंप्यूटर्स आर कंप्यूटर दि फीचर्स अनाला कंप्यूटर्सि कंप्यूटर्स ಕ್ವೆನ್ ನಂಬರ್ ಇನ್ ವಿಚ್ ಆಫ್ ದ ಫಾಲೋವಿಂಗ್ ಲ್ಯಾಂಗ್ವೇಜಸ್ ಪ್ರೋಗ್ರಾಮ್ ಇಸ್ ರಿಟರ್ನ್ ಈ ಕೆಳಗಿನ ಯಾವ ಭಾಷೆಯಲ್ಲಿ ಮೂಲ ಪ್ರೋಗ್ರಾಮ್ ಅನ್ನ ಬರೆಯಲಾಗುತ್ತೆ ಇಂಗ್ಲಿಷ್ ಸಿಂಬೋಲಿಕ್ ಹೈ ಲೆವೆಲ್ ಟೆಂಪರರಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಹೈ ಲೆವೆಲ್ ಲ್ಯಾಂಗ್ವೇಜ್ ಕ್ವೆಶನ್ ನಂಬರ್ ಸಿಕ್ಸ್ಟೀನ್ ಡೇಟಾ ಕ್ಯಾನ್ ಬಿ ಸೇವ್ಡ್ ಆನ್ ಬ್ಯಾಂಕಿಂಗ್ ಸ್ಟೋರೇಜ್ ಮೀಡಿಯಂ ನೋನ್ ಆಸ್ ಸೊ ಬ್ಯಾಂಕಿಂಗ್ ಶೇಖರಣಾ ಮಾಧ್ಯಮದಲ್ಲಿ ಡೇಟಾವನ್ನ ಉಳಿಸುವುದನ್ನು ಏನಂತ ಕರೀತೀವಿ

కరెక్ట్ ఆన్సర్ ఫర్ దిస్ బి కంట్రోల్ కంప్యూటర్ రెస్పాన్స్ టు ద్వారా ఫ్రమ్ ది కంట్రోల్ సెక్షన్ క్వెస్ నంబర్ ఫైర్ వాల్స్ ఆర్ యూస్ టు ప్రొటెక్ట్ అ కమ్యూనిషన్ నెట్వర్క్ అగేనస్ట్ హూన జాల రక్షసలు ఫర్ వాల్ బికెందరే యాద రక్షన్ ఎ అన్అరైజ్ ఆప్షన్ బి వైరస్ అట డేటా డ్రీవన్ అటాక్స్ డి పైర్ అటాక్స్ అన్ టెలిమ్యున హార్డ్వేర్ అలూజ్ ద వెబ్త్య దూర సంపర్క యంత్రాబ్న ప్రవేశ అనుమతిస్త ఆప్షన్ ఏ బ్రౌజర్ ఆప్షన్ బి మోడమ్ ఆప్షన్ సిటోకాల్ ఆప్షన్ డి ఆర్సి yes here the right answer is option c ftp protocol sim stands for simm and the report options are given here the correct answer is option is e, serial in memory module so sim it stands uh, sorry uh, sim it stands for single inline memory module ఇట్ ఈస్ అ టైప్ ఆఫ్ మెమొరి మాల్ కంటేనింగ్ రం ఆక్సెస్ మెమొరి యూస్డ్ ఇన్ కంప్యూటర్స్ ఫ్రమ్ ద అర్లీ నైన్టీన్ సింగల్ ఇన్లైన్ మెమొరి మోడల్ సో ఇలా ఆప్షన్ అ సింగల్ ఇన్లైన్ మెమొరి మోడల్ అంత కొట్టి సో నెన్ ఇక సింగల్ ఇన్లైన్ మెమొరి మోడల్ క్వెస్ నంబర్ ట్వంటీ ఆఫ్ ద ఫోవింగ్ ఇస్ ద ఓన్లీ ప్లాష్ మెమొరి కేమొరి మాత్ర ఆగి Option A RAM. So the right answer is option B EEPROM. This is the flash memory. So, flash memory means it is a non volatile memory chip used for storage and for trans uh, transferring data between personal computer to digital devices. Question number 22 uh, Two statements are given. P is Bluetooth is wireless technology which can be used to connect a headset to a mobile phone.

ಎಂ ಎಸ್ ನಲ್ಲಿ ವಿಭಿನ್ನ ವ್ಯಕ್ತಿಗಳಿಗೆ ಒಂದೇ ಪತ್ರವನ್ನು ಕಳಿಸಲು ಈ ಕೆಳಗಿನವುಗಳಲ್ಲಿ ಯಾವುದನ್ನ ಬಳಕೆ ಮಾಡ್ತೀವಿ ಆಪ್ಷನ್ ಎ ಮೇಲ್ ಜಾಯಿನ್ ಆಪ್ಷನ್ ಬಿ ಮೇಲ್ ಕಾಪಿ ಆಪ್ಷನ್ ಸಿ ಮೇಲ್ ಇನ್ಸರ್ಟ್ ಆಪ್ಷನ್ ಡಿ ಮೇಲ್ ಮರ್ಚ್ ಎಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಮೇಲ್ ಮರ್ಚ್ ಕ್ವಶನ್ ನಂಬರ್ ಟ್ವೆಂಟಿ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕ್ಯಾಸ್ಕೇಡಿಂಗ್ ಸ್ಟೈಲ್ ಶೀಟ್ಸ್ अपंग्वेजर बयास इज लोड टू दी बंप्यूटर बूट आगे बयस मेमोरी लोडन रैमशन रोमशन रामशन डिप्ट आसर फॉर दिस मदल कि मेगा बैठ ಟೆರಾಬೈಟ್ ಗಿಗಾಬೈಟ್ ಸೊ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ ಸಾರಿ ಮೊದಲಿಗೆ ಬೈಟ್ ಬರ್ ಬಿಟ್ ಬರುತ್ತೆ ಬಿಟ್ ಆದ ನಂತರ ಬೈಟ್ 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 ಆದ ನಂತರ ಕೆ ಬಿ ಕೆ ಬಿ ಆದ ನಂತರ ಎಂ ಬಿ ಎಂ ಬಿ ಆದ ನಂತರ ಜಿ ಬಿ ಜಿ ಬಿ ಆದ ನಂತರ ಡಿ ಕೊನೆಗೆ ಡಿ ಬರ್ ಟೆರಾಬೈಟ್ ಬರ್ತಾ ಇದೆ ಸೊ ಆಪ್ಷನ್ ತ್ರೀ ಇಲ್ಲಿ ಸರಿ ఇది నోడబుట్ నిబల్ బైట్ కిలోబైట్ మెగా బైట్ గిగా బైట్ టెరాబైట్ నేను ఎక్సాబైట్ జాబై నంబర్ దెన్ క్యాన్ బి డౌన్లో ఫ్రమ్ దాట్ యుడ్ యు క్రియేట్ ఇంటర్నెట్ ని డౌన్లోడ్ మహు ప్రసారా ఏనన్నా రచస్తి ఆప్షన్ ఏ ఐ బ్రాస్ట్ ఆప్షన్ బి ఈ షో

Question number 29. Which of the printers used in conjunction with computers use dry ink powder? Computer jyoteli balas mudra kakali vana option A dicey wheel printer, option B line printer, option C laser printer, option D thermal printer. The right answer is option C laser printer question number 30 which of the following devices can be used to directly image printed text Yava the right answer is option a ocr so ocr stands for optical character recognition or optical character reader question number 31 regarding a vdu which statement is more correct ವಿಡಿಯೋ ಬಗ್ಗೆ ಯಾವ ಹೇಳಿಕೆ ಹೆಚ್ಚು ಸರಿಯಾಗಿದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ವಿಡಿಯೋ ಇಸ್ ಎ ಪೆರಿಪೆರಲ್ ಡಿವೈಸ್ ಇದು ಒಂದು ಬಾಹ್ಯ ಸಾಧನ ಆಗಿದೆ ಕ್ವಶನ್ ನಂಬರ್ ತರ್ಟಿ ಟು ದ ಟೈಪ್ ಆಫ್ ಕೀಸ್ ಕಂಟ್ರೋಲ್ ಶಿಫ್ಟ್ ಬಿಲಾಂಗ್ ಟು ಕಂಟ್ರೋಲ್ ಶಿಫ್ಟ್ ಮತ್ತೆ ಅಲ್ಟ್ ಕೀಗಳು ಯಾವ ಪ್ರಕಾರದ ಕೀಗಳಾಗಿವೆ ಆಪ್ಷನ್ ಎ ಅಡ್ಜಸ್ಟ್ಮೆಂಟ್ ಆಪ್ಷನ್ ಬಿ ಫಂಕ್ಷನ್ ಆಪ್ಷನ್ ಸಿ ಮೋಡಿಫೈಯರ್ ಆಪ್ಷನ್ ಡಿ ಅಲ್ಪಾ ನ್ಯೂಮರಿಕ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಫಂಕ್ಷನ್ ಕೀಸ್ क्वेश्चन नंबर थर्टी थ्री हाइब्रिड कंप्यूटर सो आबल्ला कंप्यूटर ऐजिटल मत अनाल कंप्यूटर एर मर हमारे क्वेश्चन नंबर थर्टी फोर दैटलैट कम्युनिकेशन थ्रू उपग्रह समूहिता है ट्रांसफॉंडर आडार आपशनसी फैबर आप्टि केबल द रईट आवशन ए ट्रांसपोंडर। क्वेश्चन नंबर अ टाइपिकल मॉडर्न कंप्यूटर सो आधुनिक आधुनिक कंप्यूटर ऑप्शन ऑप्शन ए चिप्स बी वैक्यूम ट्यूब्स ऑप्शन सी ऑप्शन डी ऑल ऑफ द द आबोवर्वेशन थर्टी सिक्स विच फॉलोइंग कम्युनिकेशन असिंक्रोनस कम्युनिकेशन द रईट आंसरली आम फोरम क्वेश्चन नंबर थर्टी से फॉलोविंग क्या टर्म ईजिटल लाइब्ररी फॉर्जुशन शिक्षण लाइब्ररी अरब साक्षा एन टी एनपिटीएल न्याशनल प्रोग्रा आ टेक्नोलॉजी एनड लर्निंग It is an Indian online learning platform for un uh, university level science, technology, engineering, and mathematics subjects. It was developed by Indian Institutes of Technology and Indian Institute of Science. Question number 38 It contains buttons and menus that provide quick access to commonly used commands. It is a toolbar. Option B is correct. क्वेश्चन नंबर थर्टी नाइन एरर्स इन कंप्यूटर प्रोग्राम आर कॉल्ड कंप्यूटर प्रोग्राम नोष बग्स अर सो इज करेक्ट सो अफ्टवेर बर्ग इट इस कंप्यूटर प्रोग्राम और इट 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 टू प्रोड्यूस एंड इनको अनएक्सपेक्टेड रिसलट क्वेश्चन नंबर फोर्टी हैज कंपेयर टू सेकेंडरी मेमोरी द प्राइमरी मेमोरी ऑफ ए कंप्यूटर इज ऑप्शन सी पास्ट So primary memory, secondary memory. Primary memory it is also known as the main memory or internal memory. Secondary memory, auxiliary memory, external memory, or secondary memory. Then primary memory examples RAM, ROM, cache, PROM, EPROM. Secondary memory uh, HDD, CD, DVD, floppy disk, flash drives. Primary memory temporarily stores the data. Secondary memory permanently stores the data. Primary memory it is volatile. Secondary memory non-volatile. Primary memory CPU directly access data. Secondary memory CPU does not directly access data. Primary memory power cuts cause data loss. Secondary memory power cuts do not cause data loss. Primary memory limited storage capacity. Secondary memory expensive and scalable storage capacity. Primary memory faster data access. Secondary memory slower data access. Question number 41 firewalls are used to protect a communication network against the right answer is option a unauthorized attacks in computing a firewall it is a network security system that monitors and controls incoming and outgoing network traffic based on the predetermined security rules question number 42 a word in a web page when clicked opens another document yes इन अ वे क्लीपन अनदर डॉक्यूमेंट क्वेश्चन नंबर फोर्टी थ्री दिस कैन यूज कैन अनदर वर्ड फॉर प्रोग्राम के इन पद ऑप्शन ए सॉफ्टवेयर क्वेश्चन नंबर फोर्टी फोर दर्ट अब्शन करेक्ट एज्युशनलर्क so ernet stands for education and research network. it is an autonomous scientific society under the administrative control of ministry of information technology government of india. its headquarter is in new delhi. question number 45. which of the following programming languages is widely used in computer science, engineering, and also in business? ಸೊ ಈ ಕೆಳಗಿನ ಯಾವ ಪ್ರೋಗ್ರಾಮಿಂಗ್ ಭಾಷೆಯನ್ನು ನಾವು ಕಂಪ್ಯೂಟರ್ನ ವಿಜ್ಞಾನ ಇಂಜಿನಿಯರಿಂಗ್ ಮತ್ತು ವ್ಯವಹಾರದಲ್ಲಿ ವ್ಯಾಪಕವಾಗಿ ಬಳಸ್ತೀವಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಪಾಸ್ಕಲ್ ಸೊ ಪಾಸ್ಕಲ್ ಇಟ್ ಈಸ್ ಅನ್ ಇಂಪಿರೇಟಿವ್ ಆ್ಯಂಡ್ ಪ್ರೊಸಿ ಪ್ರೊಸಿಜ್ಯುರಲ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ವಿಚ್ ನಿಕ್ಲಾಸ್ ವಿತ್ ಡಿಸೈನ್ಡ್ ಇನ್ ನೈನ್ಟೀನ್ ಸಿಕ್ಸ್ಟಿ ಏಟ್ ಸಿಕ್ಸ್ಟಿ ನೈನ್ ಆ್ಯಂಡ್ ಪಬ್ಲಿಷ್ಡ್ ಇನ್ ನೈನ್ಟೀನ್ ಸೆವೆಂಟಿ క్వశ్చన్ నంబర్ ఫోర్ ఇండియా రేడియో బిఫోర్ నైన్ సిక్స్ నోన్ సో హార మన ఆల్ ఇండియా రేడియో కరీతం ఆప్షన్ సి ఇండియన్ బ్రాడ్కాస్టింగ్ సర్వీస్ క్వశ్చన్ నంబర్ ఫోర్టీవెన్ కీబోర్డ్ ఆఫ్ ఎ కంప్యూటర్ ఈ కంప్యూటర్ న కీబోర్డ్ అంతా ఎన్కోడ్ మేము ద రైట్ ఆన్సర్ ఇస్ ఆప్షన్ బి ఏ సో ఏఐ అంత అమెరికన్ స్టాండర్డ్ కోడ్ ఫర్ ఇన్ఫర్మేషన్ ఇంటర్చేం రిమెంబర్ ఇట్ ఈస్ అట్ కంటేనింగ్ జెటిన్స్ ల్యాప్టాప్ స్క్రీన్ ద అక్రోని ఎల్సిడి స్టాండ్స్ ఫార్ అవర్ ల్యాప్టాప్ ఎల్సిడి పరదయ్యేసి అంతే ఆప్షన్ డి లిక్విడ్ క్రిస్టల్ డిస్ప్లే Question number 49 With regard to computer memory, which of the following statements are true? The right answer is option B, Q only. Random access memory is volatile memory. Only B is correct. Question number 50, NME ICT stands for. Option A is correct National Mission on Education through ICT. సో ఓకే ఫ్రెండ్స్ దిస్ ఈస్ అబౌట్ అవర్ టుడే సెషన్ అదే రీతి టువంటి ఫోర్ పేపర్ వన్ రివిజన్ కోర్స్ అవి ఆల్ తిరి లెక్చర్స్ ఎంసిక్యూ లెక్చర్స్ మార్క్ టెస్ట్ పివిఎస్ క్వశ్చన్ పేపర్స్ అండ్ మోడల్ క్వశ్చన్ పేపర్స్ వి ఆర్ గోయింగ్ టు ప్రొవైడ్ ఇన్ దిస్ క్ర్యాష్ కోర్స్ సో నవ్నూ ఈ కోర్స్ కంప్లీట్ ఆగి ఫో అప్ మా పేపర్ వన్ అచ్చిన అంక గా ఈర్స్ కేవల ఫిఫ్టీన్ హండ్రెడ్ రుపీస్ ಪೇಪರ್ ಟೂಗಾಗಿ ನೋಟ್ಸ್ ಮತ್ತೆ ಎಂ ಸಿ ನೀಡ್ತಾ ಇದೀವಿ ಈ ನಂಬರ್ ವಾಟ್ಸ್ಆ್ಯಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಜಾಯಿನ್ ಆಗ್ಬಹುದು ಸೊ ಅದೇ ರೀತಿ ಪೇಪರ್ ಒನ್ಗಾಗಿ ಗ್ಲೋಬಲ್ ಆನ್ಲೈನ್ ಆ್ಯಪ್ನ ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡಿ ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಆಲ್ ಥ್ಯಾಂಕ್ ಯು